Hi hello friends, welcome to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ವೀಡಿಯೋ ಬಂದು ಯಾವುದೇ ರೆಸಿಪಿನ ಶೇರ್ ಮಾಡ್ಕೊತಾ ಇಲ್ಲ. ನಾನು ಮೊಳಕೆ ಕಾಳನ್ನ ಯಾವ ರೀತಿ ತುಂಬ ಸಿಂಪಲ್ಲಾಗಿ ಹಾಗೆಯೇ ಒಂದೇ ದಿನಕ್ಕೆ ಮೊಳಕೆ ಬರುತ್ತೆ, ಹುರುಳಿಕಾಳನ್ನ ಮೊಳಕೆ ಕಟ್ಟೋದು ಯಾವ ರೀತಿ ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಒಂದೇ ದಿನಕ್ಕೆ ಎಷ್ಟು ಚೆನ್ನಾಗಿ ಬಂದಿದೆ ಮೊಳಕೆ ಅಂತ. ಮೊಳಕೆ ಕಾಳು ತುಂಬ ಆರೋಗ್ಯಕ್ಕೆ ತುಂಬಾ ಬೆನಿಫಿಟ್ ಇದೆ. ಅದು ಮೊಳಕೆ ಹುರುಳಿಕಾಳು ಸಾಂಬಾರಂತೂ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೆಕ್ಸ್ಟ್ ವೀಡಿಯೋದಲ್ಲಿ ಮೊಳಕೆ ಕಾಳು ಸಾಂಬಾರು ಯಾವ ರೀತಿ ಮಾಡೋದು ಅನ್ನೋದನ್ನು ಕೂಡ ಶೇರ್ ಮಾಡ್ಕೊತೀನಿ. ನಾವು ಹುರುಳಿಕಾಳನ್ನು ತುಂಬ ಹೊತ್ತು ಕೂಡ ನೆನೆಸ್ಬಾರ್ದು. ನೋಡಿ, ನಾನು ಒಂದು ಲೋಟದಷ್ಟು ಹುರುಳಿಕಾಳನ್ನ ತೊಗೊಂಡಿದ್ದೀನಿ. ಇದನ್ನು ನಾನು ರಾತ್ರಿ ನೆನೆಗಾಕ್ತೀನಿ. ಬೆಳಗ್ಗೆ ಇದರಲ್ಲಿರೋ ನೀರನ್ನೆಲ್ಲ ತೆಗೆದ್ಬಿಟ್ಟು ನೀಟಾಗಿ ತೊಳೆದು ಮೊಳಕೆನ ಕಟ್ತೀನಿ. ನೋಡಿ, ಈಗ ರಾತ್ರಿ ನಾನು ನೀಟಾಗಿ ನೆನೆಗಾಕ್ತೀನಿ. ಅಂದರೆ ಎರಡು ಸಲ ವಾಶ್ ಮಾಡಿಬಿಟ್ಟು ಇದರಲ್ಲಿ ತುಂಬ ಕಲ್ಲು ಮಣ್ಣು ಇರುತ್ತೆ, ನೋಡಿಕೊಂಡು ನಾವು ತಕ್ಕೋಬೇಕಾಗತ್ತೆ. ನಾವು ನೆಂದಿರೋ ಕಾಳಲ್ಲಿ ಕೂಡ ಕಲ್ಲನ್ನು ತೆಗಿಬೋದು. ನೋಡಿ, ರಾತ್ರಿ ನೆನೆಗಾಕಿದ್ದೆ, ಮಾರ್ನಿಂಗ್ ಹೊತ್ತಿಗೆ ನೀಟಾಗಿ ನೆಂದಿದೆ. ಈಗ ಒಂದು ಮೂರರಿಂದ ನಾಲ್ಕು ಸಲ ಈ ಥರ ನೀಟಾಗಿ ವಾಶ್ ಮಾಡ್ಕೋಬೇಕು. ಇಲ್ಲಾಂದರೆ ಮೊಳಕೆ ಕಾಳು ಅಂಟಂಟು ಥರ ಆಗಿಬಿಡುತ್ತೆ. ಆಮೇಲೆ ಸಾಂಬಾರು ಕೂಡ ಟೇಸ್ಟ್ ಚೆನ್ನಾಗೋದಿಲ್ಲ, ಮೊಳಕೆ ಕಾಳು ಕೂಡ ತಿನ್ನೋದಕ್ಕೆ ಚೆನ್ನಾಗೋದಿಲ್ಲ. ನಾನು ಎರಡರಿಂದ ಮೂರು ಸಲ ಈ ಥರ ಕೈಯಲ್ಲಿ ಕೈಯಲ್ಲಿ ನೀಟಾಗಿ ಈ ಥರ ವಾಶ್ ಮಾಡ್ತಾ ನೀರನ್ನೆಲ್ಲ ಚೆಲ್ತೀನಿ. ನೋಡಿ, ಒಂದು ಮೂರ್ನಾಲ್ಕು ಸಲ ತೊಳೆದಿದ್ದೀನಿ. ಈ ಥರ ಇದನ್ನು ಇದರಲ್ಲಿ ಕಲ್ಲಿರುತ್ತೆ, ಅದಕ್ಕೆ ನಾವು ಮೇಲ್ಮೇಲೇ ಹುರುಳಿಕಾಳನ್ನ ಒಂದು ಪಾತ್ರೆಗೆ ತೆಗ್ದು ಹಾಕ್ಕೊತಾ ಇದ್ದೀನಿ. ಜಾಲ್ಸೋದಂತಾರೆ ಇದು ನೆಂದಿರೋ ಕಾಳನ್ನೇ ನೀಟಾಗಿ ಇದರಲ್ಲಿ ಕಲ್ಲು ಮಣ್ಣು ಎಲ್ಲ ಒಣ ಒಣಗಿರೋ ಕಾಳಲ್ಲಿ ತಕ್ಕೊಬೋದು, ಬಟ್ ನೆಂದಿರೋ ಕಾಳಲ್ಲಿ ಕೂಡ ತಕ್ಕೊಬೋದು. ಈ ಥರ ಎಲ್ಲನೂ ನೀಟಾಗಿ ನೀರನ್ನೆಲ್ಲ ಬಸ್ಕೊಂಬಿಟ್ಟು ಈ ಪಾತ್ರೆಲೂ ಸ್ವಲ್ಪ ಸ್ವಲ್ಪ ನೀರಿದ್ದರೆ ಅದನ್ನು ನೀಟಾಗಿ ಬಸ್ಕೊಂಬಿಟ್ಟು ಇದಕ್ಕೆ ಒಂದು ಪ್ಲೇಟ್ನ ಮುಚ್ಚಿ ಇಡಬೇಕು. ಇವತ್ತು ಬಸ್ತಿದ್ರೆ ಅದನ್ನು ನಾಳೆ ಅಷ್ಟೊತ್ತಿಗೆ ನೀಟಾಗಿ ಮೊಳಕೆ ಬರುತ್ತೆ. ಒಂದು ಪ್ಲೇಟ್ನ ಮುಚ್ಚಿ ಅದಕ್ಕೆ ತೂಕವಾಗಿರೋದು ಏನಾದರೂ ಇಡಬೇಕು. ಅಂದರೆ ಕುಟ್ಟಾಣಿ ಯಾವುದಾದ್ರೂ ಇರುತ್ತೆ ಅಲ್ವಾ, ಅದನ್ನು ಇಟ್ಟರೆ ನೀಟಾಗಿ ಅದು ಚೆನ್ನಾಗಿ ಭಾರವಾಗಿರುತ್ತೆ. ಯಾವುದೇ ಬಟ್ಟೆಗೂ ಕೂಡ ಕಟ್ಟುವ ಅವಶ್ಯಕತೆ ಇರೋದಿಲ್ಲ. ಈ ಥರ ಪಾತ್ರೆಲೇ ನೀಟಾಗಿ ಮೊಳಕೆ ಬರುತ್ತೆ. ಈಗ ನಾನು ಒಂದಿನ ಬಿಟ್ಬಿಟ್ಟು ಮತ್ತೆ ತೋರಿಸ್ತೀನಿ ನಿಮಗೆ.
ಮೊಳಕೆ ಕಾಳು ಸಾಂಬಾರು ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಹಾಗೆ ಪ್ರೋಟೀನ್ ಭರಿತವಾದ ಮೊಳಕೆ ಕಾಳನ್ನ ಅಂದರೆ ಹೆಸರು ಕಾಳನ್ನು ಹಸಿಯಾಗಿ ತಿಂದರೆ ತುಂಬ ಒಳ್ಳೆಯದು. ಮೊಳಕೆ ಕಾಳು ಸಾಂಬಾರು ಕೂಡ ತುಂಬ ಚೆನ್ನಾಗಿರುತ್ತೆ. ನಾನು ಒಂದಿನ ಆದಮೇಲೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ವಾವ್, ಎಷ್ಟು ಚೆನ್ನಾಗಿ ಬಂದಿದೆ ಮೊಳಕೆ, ಎಷ್ಟು ಉದ್ದುದ್ದಕ್ಕೆ ಬಂದಿದೆ. ಮೊಳಕೆ ಕಾಳು ಸಾಂಬಾರು ಮಾಡೋದಕ್ಕೆ ಕರೆಕ್ಟು ಕರೆಕ್ಟಾಗಿ ಮೊಳಕೆ ಬಂದಿದೆ. ತುಂಬ ಜಾಸ್ತಿ ಬಂದಿಲ್ಲ, ತುಂಬ ಚಿಕ್ಕದಾಗೂ ಇಲ್ಲ. ಈ ಥರ ಕಾಳಿದ್ದಾಗ ಸಾಂಬಾರು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾವು ಬಟ್ಟೆಲಿ ಕೂಡ ಕಟ್ಕೊಬೋದು, ಅದು ತುಂಬ ಕಷ್ಟ ಆಗುತ್ತೆ ಅನ್ನೋರು ಈ ಥರ ಸಿಂಪಲಾಗಿ ಪಾತ್ರೆಯಲ್ಲಿ ಕೂಡ ಹಾಕ್ಕೊಂಡ್ರೆ ನೀಟಾಗೆ ಬಂದ್ಬಿಡುತ್ತೆ. ಟೈಟಾಗೆ ಒಂದು ಪ್ಲೇಟ್ ಮುಚ್ಚಿಟ್ಕೊಂಡ್ರೆ ಸಾಕು. ಒಂದು ದಿನಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಹೀಗೆ ಸಪೋರ್ಟ್ ಮಾಡಿ. Thank you, thank you for watching. ಕೊನೆವರೆಗೂ ವಿಡಿಯೋ ನೋಡ್ರು ಪ್ರತಿಯೊಬ್ಬರಿಗೂ ಕೂಡ thank you.